ಶ್ರೀ ಗುರುಭ್ಯೋ ನಮಃ. ಹರೇ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮಾ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಹಾಗೂ ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ ಆಷಾಢ ಮಾಸದ ಮಹಾಲಕ್ಷ್ಮಿಯ ವಿಶೇಷತೆಗಳು. ಯಾಕೆ ಅಂದರೆ ಇವತ್ತಿನ ದಿವಸ ನಾವು 4 ಶುಕ್ರವಾರನೂ ಆಷಾಢನು ಕಳ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ಸಿಗ್ತಕ್ಕಂಥದ್ದು ಮಂಗಳವಾರ ಮಾತ್ರ. ವಿಶೇಷವಾಗಿ ಈ ಲಕ್ಷ್ಮೀ ದೇವಿನ ಯಾವ ರೀತಿ ನಾವು ಆವಾಹನೆ ಮಾಡ್ಕೋಬೇಕು, ಯಾವ ರೀತಿ ನಾವು ಆಚರಣೆ ಮಾಡ್ಕೋಬೇಕು, ಲಕ್ಷ್ಮಿಯನ್ನು ಒಲಿಸ್ಕೋಬೇಕಾದ್ರೆ ನಾವು ಯಾವ ರೀತಿ ಲಕ್ಷ್ಮೀ ದೇವಿಯನ್ನ ಒಲಿಸ್ಕೋಬೇಕು ಅಂತಕ್ಕಂಥ ಒಂದೊಂದು ವಿಷಯನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೂ ನಮ್ಮ ವಿಳಾಸ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಭೈರವೇಶ್ವರ ನಗರ, ಮೂಡಲಪಾಳ್ಯ, ಕೆನರಾ ಬ್ಯಾಂಕ್ ಕಾಲೋನಿ ಹಾಗೂ RV Bajaj showroom ಪಕ್ಕ ಇರ್ತಕ್ಕಂಥದ್ದು, ನಾಗರಬಾವಿ ಮೈನ್ ರೋಡಲ್ಲಿ ಇರ್ತಕ್ಕಂಥದ್ದು ನಮ್ಮ ದೇವಸ್ಥಾನ. ಇವತ್ತಿನ ದಿವಸ ನಾವು ವೈಶಾಖ ಲಕ್ಷ್ಮೀ ವ್ರತ ಅಂತಲೂ ಹೇಳ್ತೀವಿ, ಹಾಗೂ ಆಷಾಢ ಮಹಾಲಕ್ಷ್ಮಿ ವ್ರತ ಅಂತ ಕೂಡ ಹೇಳ್ತೀವಿ. ಈ ಮಹಾಲಕ್ಷ್ಮಿಗೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಸ್ವರೂಪಾಯ ರಾಜರಾಜೇಶ್ವರಿಯೇ ನಮಃ ಅಂತಕ್ಕಂಥ ವಿಶೇಷತೆ ಈ ಲಕ್ಷ್ಮೀ ದೇವಿಯಲ್ಲಿ ನಮಗೆ ಸಿಗ್ತಕ್ಕಂಥದ್ದು. ಇವತ್ತಿನ ದಿವಸ ನಾವು ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ವಿಮಲ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಶುದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ ಅಂತ ಅಂದ್ರೆ ಮಮ ಅಂದ್ರೆ ನಾನು ಅಂತ. ಆದ್ರಿಂದ ಈ ಮಹಾಲಕ್ಷ್ಮಿನ ಮಮ ಅಂದ್ರೆ ನಾನು, ಅಮ್ಮ ತಾಯಿ ನಿನಗೆ ಪೂಜೆ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು. ಈ ಆಷಾಢ ಶುಕ್ರವಾರದಲ್ಲಿ ನಮಗೆ ಅಕ್ಕಿ ಹಿಟ್ಟಲ್ಲಿ ದೀಪ ಮಾಡಿಬಿಟ್ಟು ಅಮ್ಮಂಗೆ ಪಾನಕ ಮತ್ತು ಹೆಸರುಬೇಳೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಲಕ್ಷ್ಮಮ್ಮಂಗೆ ತುಂಬಾ ಪ್ರೀತಿ. ಇವತ್ತಿನ ದಿವಸ ನಾವು ನೈವೇದ್ಯ ಅಂತ ಅಂದ್ರೆ ನಮಗ್ ಗೊತ್ತಿರುತ್ತೆ, ಎಡೆ ಅಂದ್ರೆ ನಿಮಗ್ ಗೊತ್ತಿರುತ್ತೆ. ಎಡೆ ಹಾಕ್ಬೇಕು ಅಂತ ಹೇಳ್ತೀವಿ ಸ್ವಾಮಿಗೆ. ನಾವು ಸಂಸ್ಕೃತದಲ್ಲಿ ನೈವೇದ್ಯ ಅಥವಾ ಸ್ವಾಮಿಗೆ ಅರ್ಪಣೆ ಅಂತಕ್ಕಂಥದ್ದು ನಮ್ಮ ಭಾಷೆಯಲ್ಲಿ ಬರುತ್ತೆ. ನಿಮ್ಮ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಎಡೆ ಅಂತಕ್ಕಂಥದ್ದು. ಯಾರು ಈ ಆಷಾಢದಲ್ಲಿ ಮಹಾಲಕ್ಷ್ಮಿಗೆ ಹೆಸರುಬೇಳೆ, ಪಾನಕ ಹಾಗೂ ವಿಶೇಷವಾಗಿ ಅಕ್ಕಿ ಹಿಟ್ಟಲ್ಲಿ ತಯಾರು ಮಾಡಿರ್ತಕ್ಕಂಥ ದೀಪವನ್ನ ಬೆಳಗಿಸ್ತಾರೋ ನೋಡಿ, ಮಂತ್ರನ ಕೇಳ್ಕೊಂಡ್ರೇನೆ ಸಾಕಂತೆ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಂತೆ. ದೇವಿ ದೇಹಿ ಪರಜ್ಞಾನಂ, ದೇವಿ ದೇಹಿ ಪರಂ ಸುಖಂ, ಧನಂ ದೇಹಿ ಯಶೋದೇಹಿ ಕಾಮ್ಯ ಮೋಕ್ಷಂಚ ದೇಹಿ ಮೇ. ನೋಡಿ ಎಷ್ಟರ್ಥ ಇದೆ. ದೇವಿ ದೇವಿ ಪರಜ್ಞಾನಂ, ದೇವಿ ದೇಹಿ ಪರಂ ಸುಖಂ, ದೇವಿ ದೇವಿ ಕಾಮ್ಯ ಮೋಕ್ಷಂಚ ದೇಹಿ ಮೇ. ಅಂದ್ರೆ ಮೋಕ್ಷ ಕೊಡ್ತಾಳೆ, ಹಣ ಕೊಡ್ತಾಳೆ, ಬುದ್ಧಿ ಕೊಡ್ತಾಳೆ, ಜ್ಞಾನ ಕೊಡ್ತಾಳೆ, ಐಶ್ವರ್ಯ ಕೊಡ್ತಾಳೆ. ಅದರಿಂದ ನಾವು ಪೂಜೆಯಲ್ಲಿ ಕೂತಾಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ತ್ಯಜಿಸ್ಬಿಟ್ಟು ಇವಾಗ ನಾವು ಮನಸ್ಸಿನಲ್ಲಿ ನೋಡಪ್ಪ ನನ್ನ ಮಗನ್ ರೆಡಿ ಮಾಡಬೇಕು, ನಮ್ಮ ಮನೆಗೆ ರೆಡಿ ಮಾಡಬೇಕು, ತಿಂಡಿ ಮಾಡಬೇಕು, ಇವೆಲ್ಲ ಇಟ್ಕೋಬಾರ್ದಂತೆ. ದೇವ್ರ ಮುಂದೆ ಕೂತ್ಕೊಂಡಾಗ 5 ನಿಮಿಷಗಳು ಸಹ ಧ್ಯಾನ, ಮೆಡಿಟೇಷನ್ ಅಂತೀವಿ. ಅದಕ್ಕೆ ನೋಡಿ ಓಂ ಅಂತಕ್ಕಂಥದ್ದು ಬೀಜಾಕ್ಷರಿ ಮಂತ್ರ ಹೇಳ್ಕೊಂಡ್ರೆ ತಾಯಿ ಪ್ರೀತಿ ಜಾಸ್ತಿ. ಅದರಿಂದ ಈ ಹೆಸರು ಬೇಳೆ ಅಷ್ಟೋತ್ತರಗಳು ಮಾಡ್ತಕ್ಕಂಥದ್ದು, ಅಷ್ಟಲಕ್ಷ್ಮಿ ಅಷ್ಟ ಸ್ತೋತ್ರಗಳು ಅಂತ ಮಾಡ್ತಕ್ಕಂಥದ್ದು, ಅಷ್ಟ ಮಹಾಲಕ್ಷ್ಮಿ ಸ್ತೋತ್ರಗಳು ಬರ್ತಕ್ಕಂಥದ್ದು, ಇವೆಲ್ಲ ಮಾಡಿದಾಗ ಮನೆಯಲ್ಲಿ ಜ್ಯೇಷ್ಠಾಲಕ್ಷ್ಮಿ ತೊಲಗುತ್ತಾಳಂತೆ. ಆ ಯಮ್ಮ ಬರ್ಬೇಕಾದ್ರೆ ಮನೆಯಲ್ಲಿ ಅದಕ್ಕೆ ನೋಡಿ ನೆಮ್ಮದಿ ಇರಲ್ಲ. ಇವತ್ತಿನ ದಿವಸ ಯಾರ ಮನೆಗೂ ಸಹ ನೋಡಿ ಯಾರು ನೆಮ್ಮದಿಯಾಗಿರಲ್ಲ. ದುಡ್ಡಿರೋರ್ಗೊಂಥರ ಕಷ್ಟ, ದುಡ್ಡಿಲ್ದೇ ಇರೋರ್ಗೊಂಥರ ಕಷ್ಟ, ಏನು ಇಲ್ಲದೆ ಇರೋರ್ಗೊಂಥರ ಕಷ್ಟ, ಈ ತರ ಎಲ್ಲ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ. ಅದರಿಂದ ಈ ಆಷಾಢ ಮಾಸ ಮತ್ತೆ ಶ್ರಾವಣ ಮಾಸ ನೋಡಿ, ಈಗ ಶ್ರಾವಣ ಶನಿವಾರಗಳು ಬರ್ತಾ ಇದೆ, ಶ್ರಾವಣ ಮಾಸಗಳು ಬರ್ತಾ ಇದೆ. ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನಾರಾಯಣ ಹಾಗೂ ಲಕ್ಷ್ಮೀ ರಂಗನಾಥ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷವಾಗಿ ಬರ್ತಕ್ಕಂಥ ಶ್ರಾವಣ ಶನಿವಾರಗಳು. ಆದ್ರಿಂದ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿಗೆ ವಿಶೇಷವಾಗಿರೋದ್ರಿಂದ, ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಂಗೆ ವಿಶೇಷವಾಗಿರೋದ್ರಿಂದ ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನ ಯಾವ ರೀತಿ ಒಲಿಸ್ಕೊಂತಾರೋ ಅದು ತುಂಬಾ ಈಪ್ಸಿತ ಫಲ ಕೊಡ್ತಕ್ಕಂಥದ್ದು. ನೋಡಿ, ಗೋಧೂಳಿ ಲಗ್ನ ಅಂತೀವಿ. ಗೋಧೂಳಿ ಲಗ್ನ ಅಂದ್ರೆ ಹಸುಗಳು ಸಾಯಂಕಾಲ ಮನೆಗೆ ಸೇರ್ತಾವಲ್ಲ, ಅದಕ್ಕೆ ನಾವು ಗೋಧೂಳಿ ಲಗ್ನ ಅಂತ ಹೇಳ್ತೀವಿ. ಆದ್ರಿಂದ ಈ ಗೋಧೂಳಿ ಲಗ್ನದಲ್ಲಿ ಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡ್ಕೋಬೇಕು. 4 ಶುಕ್ರವಾರಗಳು ಕಳ್ಕೊಂಡ್ಬಿಟ್ಟಿದೀವಿ ನಾವು. ಇದು ಕಡೇ ಶ್ರಾವಣ ಆಷಾಢ ಮಂಗಳವಾರ ಬಂದಿದೆ. ಶುಕ್ರವಾರ ಮಾಡಿದ್ರೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಆದ್ರೆ ಮಂಗಳವಾರ ಮಾಡೋದ್ರಿಂದ ತುಂಬಾ ವಿಶೇಷವಾಗಿ ಸಾಯಂಕಾಲ ಲಕ್ಷ್ಮೀ ದೇವಿಯನ್ನ ಚಿತ್ರಪಟ ಇದ್ರೆ ಅಥವಾ ವಿಗ್ರಹ ಇದ್ರೆ ನಿಮ್ಮ ಮನೆಯಲ್ಲಿ ಇವತ್ತೇ ರೆಡಿ ಮಾಡ್ಕೊಳ್ಳಿ, ಇವತ್ತು ಸಾಯಂಕಾಲಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ. ಬೆಳಗ್ಗೆ ಆದ್ರೆ ಬೆಳಗ್ಗೆ ಪೂಜೆ ಮಾಡಿ, ಸಾಯಂಕಾಲ ಆದ್ರೆ ಸಾಯಂಕಾಲ ಪೂಜೆ ಮಾಡಿ. ಆದ್ರೆ ತಿಂಗಳಿಗಾಗಿರ್ತಕ್ಕಂಥ ಮಂತ್ಲಿ ಪೀರಿಯಡ್ ಇರತಕ್ಕಂಥವ್ರು ದಯವಿಟ್ಟು ಮಾಡಬೇಡಿ. ಯಾವ್ದಾದ್ರೂ ಕೆಟ್ಟ ಸುದ್ದಿಗಳು ಬಂದಿದ್ದಾಗ ದಯವಿಟ್ಟು ಮಾಡಬೇಡಿ. ಅಶುಚಿಯಾದಾಗ ನಮ್ಗೆ ಇನ್ನಷ್ಟು ಕಷ್ಟಗಳು ಜಾಸ್ತಿ ಆಗತ್ತೆ. ಶುದ್ಧಿಯಾಗಿರ್ತಕ್ಕಂಥವ್ರು ನೋಡಿ, ಒಂದು ತಾಮ್ರ ಚೊಂಬಿಟ್ಕೊಳ್ಳಿ, ಅದರಲ್ಲಿ ಒಂದು ಮಾವಿನ ಸೊಪ್ಪು ಹಾಕೊಳ್ಳಿ, ಅದರಲ್ಲಿ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಸಕ್ಕರೆ ಹಾಗೂ ಬಾದಾಮಿ ಎಲ್ಲ ಒಂದೊಂದು ಹಾಕೊಳ್ಳಿ. ಏನು ಇಲ್ವಾ ಪಚ್ಚ ಕರ್ಪೂರ ಹಾಕೊಳ್ಳಿ, ಅದು ಇಲ್ವಾ ಅರಿಶಿನ ಕುಂಕುಮ ಹಾಕೊಳ್ಳಿ. ಅದರಿಂದ 2 ವೀಳ್ಯದೆಲೆ ಅಡಿಕೆ, 2 ಬಾಳೆಹಣ್ಣು, ಒಂದು ತೆಂಗಿನಕಾಯಿ ಹಾಕಿ, ಒಂದು ಮಳ ಮಲ್ಲಿಗೆ ಹೂವು ಅಥವಾ ಬಿಡಿ ಒಂದು 10 ರೂಪಾಯಿ ತಂದ್ಬಿಟ್ಟು ಐಮಂಗೆ ಮಲ್ಲಿಗೆ ಹೂವು ಹಾಕಿದ್ರೆ ತುಂಬಾ ವಿಶೇಷವಾಗಿ ತೃಪ್ತಿ ಆಗ್ತಕ್ಕಂಥದ್ದು. ಅದಕ್ಕಾಗಿ ಓಂ ಶ್ರೀ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತಕ್ಕಂಥದ್ದು ಆಯಮ್ಮಂಗೆ ತುಂಬಾ ವಿಶೇಷವಾಗಿ ಒಲಿತಕ್ಕಂಥದ್ದು. ಈ ಮಹಾಲಕ್ಷ್ಮಿಗೆ ಧೂಪ, ದೀಪ, ನೈವೇದ್ಯ, ಇದಕ್ಕೆ ಷೋಡಶೋಪಚಾರ ಪೂಜೆ ಅಂತ ಬರುತ್ತೆ. ಫಸ್ಟು ಪಾದ ಮಹಾಲಕ್ಷ್ಮೀ ನಮಃ, ಪಾದಯೋಹೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಅಂದ್ರೆ 3 ಉದ್ದರಣೆ ನೀರು ಬಿಡಬೇಕು. ಹಸ್ತಯೋಹೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಅಂದ್ರೆ 1 3 2 ಉದ್ದರಣೆ ನೀರ್ ಬೇಕು. ಆಚಮನೀಯಂ ಸಮರ್ಪಯಾಮಿ ಅಂದ್ರೆ ನಾವು ಹೆಂಗ್ ನೀರ್ ಕುಡಿತೀವೋ ಆ ತರ 3 ಉದ್ದರಣೆ 3 ಸ್ಪೂನ್ ಅಲ್ಲಿ ನೀರ್ ಬಿಟ್ಬಿಟ್ಟು ಅಮ್ಮ ತಾಯಿ ಜಗದೀಶ್ವರಿ ಮಹಾಲಕ್ಷ್ಮಿ ವಿದ್ಯಾಲಕ್ಷ್ಮಿ ಸರ್ವಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಅನ್ನಪೂರ್ಣೇಶ್ವರಿ ಸ್ಥಿರಮಾತ ಯಾದೇವಿ ಸರ್ವಭೂತೇಶು ಸೃಷ್ಟಿ ಸ್ವರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತಕ್ಕಂಥ ಈ ಮಂತ್ರವನ್ನ ಕೇಳಿಸ್ಕೊಂಡ್ರೂ ಸಹ ಒಳ್ಳೇದಾಗತ್ತೆ. ಯಾರಿಗೆ ಉದ್ಯೋಗದಲ್ಲಿ ತೊಂದರೆ ಇರುತ್ತೋ ಯಾದೇವಿ ಸರ್ವರೂಪೇಶು ವೃತ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತಕ್ಕಂಥ ಈ ಮಂತ್ರವನ್ನು ಕೇಳಿಸ್ಕೊಂಡು ಸಹ ಉದ್ಯೋಗ ಸಿಕ್ಕತ್ತೆ, ಜನಾಕರ್ಷಣೆ ಆಗತ್ತೆ. ನೋಡಿ, ಯಾವತ್ತೂ ನಾವು ಮನೆಯಲ್ಲಿ ಶುದ್ಧಿಯಾಗಿಟ್ಕೊಂಡಾಗ ಅದರಿಂದ ಈ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಹಾಲು, ಉರ್ಗಡ್ಲೆ ಮತ್ತೆ ಬೆಲ್ಲ ಸಾಯಂಕಾಲ ನೈವೇದ್ಯ ಮಾಡಿ ಒಂದು ಮಂಗಳಾರತಿ ಮಾಡಿ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ ಅಂತ ಹೇಳ್ಬಿಟ್ಟು ಪೂಜೆ ಮುಕ್ತಾಯ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.